ತಾಲೂಕಾ ಘಟಕ ರಾಯಬಾಗದಿಂದ ಇವತ್ತೇನು ಹಿಡಕಲ ಜಲಾಶಯದ ನೀರನ್ನ ಹುಬ್ಬಳ್ಳಿ ಧಾರವಾಡ ಕಾರ್ಖಾನೆಗಳಿಗೆ ರಾಜಕಾರಣಿಗಳ ಕುತಂತ್ರದಿಂದ ಅಲ್ಲಿ ನೀರು ಕಳಿಸುವಂತ ಒಂದು ವ್ಯವಸ್ಥೆ ನಡೆದೈತಿ. ಆ ವ್ಯವಸ್ಥೆ ತಪ್ಪುರಿ. ಯಾಕಂದ್ರ ಇಲ್ಲಿ ನಮಗ ಕುಡಿಯಾಕ ನೀರಿಲ್ಲ, ದನಗಳಿಗೆ ಮೇವಿಲ್ಲ. ಆಮೇಲೆ ಇಲ್ಲಿ ಸಾಕಷ್ಟು ನೀರಾವರಿ ಯೋಜನೆಗಳು ನಡಗುತ್ತಿಗೆ ಬಿದ್ದಾವ. ಅದ್ ಬಿಟ್ಟ 10ನೇ ತಾರೀಕು ನೀರು ಬಿಡ್ತಾರ, 20ನೇ ತಾರೀಕು ಬಂದ್ ಬರ್ತಾರೆ. ಆಮೇಲೆ ಎಲ್ಲ ಕಿನಾರ ಬಾಜುಕಿದ್ದು ಎಲ್ಲ ಬಾಯಿ ಮುಚ್ಚಾತಾರೆ. ಇದು ಪರಿಸ್ಥಿತಿ ಐತೆ ನಮಗೆ. ಹಂಗಾಗಿ ರೈತರ ಅನ್ನ ಬೆಳೆದಾಗನ ನಾವೆಲ್ಲ ಬದುಕಬೇಕಾಗಿತ್ತು. ಹಾಗಾಗಿ ನಮ್ಮ ನೀರ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗಬಾರ್ದು ಅನ್ನುವಂಥ ಒಂದೇ ಒಂದು ಉದ್ದೇಶದ ನಮ್ಮ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಬಾಗ್ ತಾಲೂಕಾ ಘಟಕದಿಂದ ಇವತ್ತು ಪ್ರತಿಭಟನೆ ಮಾಡ್ತಾರ. ಅದಕ್ಕ ಈ ಪ್ರತಿಭಟನೆ ಉದ್ದೇಶಿಸಿ ನಮ್ಮ ವಾಲಿ ಕಾಕ ಎರಡು ಮಾತು ಮಾತಾಡೋಕೆ ವಿನಂತಿ.
ರಾಯಬಾಗ್ ತಾಲೂಕಿನ ಎಲ್ಲ ರೈತ ಅಣ್ಣ ತಮ್ಮಂದಿರಲ್ಲಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಮಾಜಿ ಮಂತ್ರಿಗಳು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಆಗಿದ್ದಂತ ನಮ್ಮ ಶಶಿಕಾಂತ್ ನಾಯ್ಕ ಅವರೇ, ವಿಜಯ್ ಶ್ರೇಷ್ಠಿ ಅವರೇ, ಮಲಗೌಡ ಪಾಟೀಲ್ ಅವರೇ, ರಾಯಗೊಂಡ ಪಾಟೀಲ್ ಅವರೇ, ಕಮಲಾಕರ್ ಪಾಟೀಲ್ ಅವರೇ, ನಿಜಗುಣಿ ಮಿಸ್ತ್ರಿ ಅವರೇ, ಇನ್ನೂ ಹಲವಾರು ನಮ್ಮ ಹಳೆ 80ರ ದಶಕದಿಂದ ನೋಡ್ತಾ ಇರುವಂತ ಮುಖಗಳನ್ನ ಬಹುತೇಕ ಕಾಣಕತ್ತೀವಿ ನಾವು. ಹೊಸ ಯುವಕರಿಗೆ ಈ ದೇಶ, ಈ ದೇಶದ ಒಂದು ನಮ್ಮ ಸಂಪ್ರದಾಯ, ಈ ದೇಶದ ಜನರನ್ನ ಬದುಕಿಸುವಂತ ಕೃಷಿ ಅನ್ನುವಂಥದ್ದನ್ನ ಬಹುತೇಕ ಯುವಕರು ಕೃಷಿಯಿಂದ ವಿಮುಖರಾಗುವಂತ ಪರಿಸ್ಥಿತಿಯನ್ನ ಈ ಸರ್ಕಾರಗಳು ತಂದಿಟ್ಟಿದಾವ ನಮ್ಮ ಮುಂದೆ. ಅದರ ಭಾಗವಾಗಿ ಈಗೇನು ಹಿಡಕಲ್ ಡ್ಯಾಮ್, ಏನೋ ಒಂದು ಡ್ಯಾಮ್ ಕಟ್ಟಿದ್ದೀರಿ ಘಟಪ್ರಭಾ ನದಿಗೆ. ಬಹಳ ನಮ್ಮ ಹಿರಿಯರು ಬಹಳ ದೊಡ್ಡ ಆಶೆ ಇಟ್ಕೊಂಡು ಕಟ್ಟಿದ್ರು ಅದು. ಎಷ್ಟೇ ಜಮೀನ್ ನಮ್ಮ ರೈತರ ಜಮೀನ್ ಮುಳುಗಿದ್ರು ಕೂಡ ದೊಡ್ಡ ಮನಸ್ಸು ಮಾಡಿ ಕೆಳಗಿನ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಕತ್ತೆ ಅಂದ್ರೆ ನಮ್ಮ ಜಮೀನು ಮುಳುಗ್ಲಿ ಅಂತ ಹೇಳಿ ಮುಳುಗಿದ್ರು ಕೂಡ ಬೇರೆ ಬೇರೆ ತಾಲೂಕಿನೊಳಗೆ ಹೋಗಿ ಇವತ್ತು ಊರು ಮಾಡಿಕೊಂಡಿದ್ದಂಥವ್ರನ್ನ ಬಹಳ ಮಂದಿನ ಕಾಣ್ತೀವಿ ನಾವು. ಅಂತ ದೊಡ್ಡ ತ್ಯಾಗ ಮಾಡಿದಾರೆ ನಮ್ಮ ರೈತ ಕುಲದವ್ರು. ಆದ್ರೆ ಇವತ್ತ ಒಂದು ಹೊಸ ಸಮಸ್ಯೆ ಸೃಷ್ಟಿ ಮಾಡಿದ್ದಾರೆ. ಹೊಸ ಸಮಸ್ಯೆ ಅಂತಂದ್ರೆ ತಮಗೆಲ್ರಿಗೂ ಬಹುತೇಕ ಗೊತ್ತೈತಿ, ಹೋರಾಟ ಮಾಡಕ್ ಬಂದವರು ಈ ಮನಿಯೊಳಗ್ ಕೂತಾರಲ್ಲ, ಆ ಮನಿಯೊಳಗ್ ಕುಂತಂದವ್ರಿಗೆ ಏನು ಬಿಸಿನೂ ಗೊತ್ತಿಲ್ಲ, ತಣ್ಣಿದು ಗೊತ್ತಿಲ್ಲ ಅವ್ರು. ಯಾಕಂದ್ರೆ ಆರಾಮ್ ನೆಮ್ಮದಿಯಿಂದ ಬದುಕಬೇಕು ಅಂತ.
ಮಹಾತ್ಮ ಗಾಂಧಿ ಅವ್ರು ಏನು ಹೇಳಿಕೊಟ್ರು ಅಂದ್ರೆ, ಯಾವನೇ ಇರಲಿ, ಎಷ್ಟೇ ದೊಡ್ಡ ಮನುಷ್ಯ ಇರಲಿ, ಅನ್ಯಾಯ ಮಾಡ್ತಿದ್ರೆ ಅದನ್ನ ತಡೆಯುವಂತ ಗುಣ ಯಾವ ಇರ್ತೈತಿಲ್ಲ, ಅವ ಮಾತ್ರ ಮನುಷ್ಯ. ಉಳಿದವ್ರು ಏನಪ್ಪಾ ಅಂತಂದ್ರೆ ಪ್ರಾಣಿಗಳಿದ್ದಂಗ ಅಂತ. ಎಲ್ಲಿ ಊಟ ಸಿಗ್ತೈತಿ ಉಣ್ಣೋದೈತಿ, ಎಲ್ಲಿ ತಿರ್ಗಾಡಕ್ ಸಾಧ್ಯ ತಿರ್ಗಾಡೋದೈತಿ. ನಾಯಿ ನರಿ ಹಂದಿಗಳು ಪ್ರಾಣಿಗಳು ಬದುಕ್ತಾವಲ್ಲ, ಆ ರೀತಿ ಬದುಕಿದಂಗ ಆಗ್ತೈತಿ. ಆದ್ರೆ ಎಲ್ಲಿ ಅನ್ಯಾಯ ಆಗ್ತೈತಿಲ್ಲ, ಒಂದು ಗಟ್ಟಿ ಧ್ವನಿಲೆ ನನ್ನ ಮೇಯಾಗ ಕೀವು ಇಲ್ಲ ರಕ್ತ ಐತಿ ಅಂತ ತೋರಿಸ್ಕೊಳ್ಬೇಕಾದ್ರೆ ಅನ್ಯಾಯ ಆದದ್ದನ್ನು ಎದುರಿಸ್ಬೇಕಾಗ್ತದೆ. ಆ ರೀತಿ ಈ ಕಟ್ಟಿದಂತ ಡ್ಯಾಮಿನ ನೀರನ್ನ ಬಹುತೇಕ ಅಲ್ಲಿ ಹಿಡಕಲ್ ಡ್ಯಾಮಿಗೆ, ಹಿಡಕಲ್ ಡ್ಯಾಮಿಂದ ಧಾರವಾಡ ಹುಬ್ಬಳ್ಳಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಕೊಯ್ಯಾಕ ಒಂದು ಹುನ್ನಾರ ನಡೆದೈತಿ ಬಹುತೇಕ ಈ ನಮ್ಮ ರಾಜ್ಯದೊಳಗೆ. ಬಹಳ ದೊಡ್ಡ ಹುನ್ನಾರ ಅದು. ಯಾಕಂದ್ರೆ ಅದ್ರ ಬಗ್ಗೆ ನಾವು ಈಗ ಹಲವಾರು 2 ತಿಂಗಳಿಂದ ಪ್ರಯತ್ನ ಮಾಡಕತ್ತಿದ್ದೀವಿ. ಹಳ್ಳಿ ಹಳ್ಳಿಗೆ ಹೋಗುದು ಬೇಡ, ಅಲ್ಲೇ ಶಹರದ ಮಂದಿನ ಕರ್ಕೊಂಡು, ಯಾಕಂದ್ರೆ ಬೆಳಗಾವ್ ಕುಡಿಯಾಕ ನೀರು ಹೋಗ್ತೈತೆ ಅದು, ಅದಕ್ಕೆ ನೀವು ಬೆಳಗಾವದವ್ರು ಬರ್ರಿಪ್ಪ ಅಂತ ತಿಳ್ಕೊಂಡು ರಿಕ್ಷಾ ಅಸೋಸಿಯೇಷನ್ ಇರ್ಬೋದು, ಅದು ಇನ್ನೂ ಹಲವಾರು ಸಂಘಟನೆಗಳನ್ನೆಲ್ಲ ಒಬ್ಬೊಬ್ಬರನ್ನ ಕರ್ಕೊಂಡು DC ಅವ್ರಿಗೆ ಭೇಟಿ ಆದ್ವಿ ನಾವು. ಮೊಟ್ಟ ಮೊದಲಿಗೆ ಭೇಟಿ ಆದಾಗ ಏನ್ ಹೇಳಿದ್ರು, ನೀರು ಅಲ್ಲಿ ಒಯ್ಯಾಕತ್ತಾರು ನನಗೆ ಗೊತ್ತಿಲ್ಲ ಅಂತಂದ್ರು. ಅದರ ನಂತರ ಶಾಸಕರು, ಮಂತ್ರಿಗಳು, MPಗಳನ್ನು ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಂಗಾರೆ ಇವ್ರು ಗೊತ್ತಿಲ್ಲ ಅಂತಂದ್ರೆ ಅವ್ ಯಾವನಾದ್ರೂ ಬಂದು ಅಕಸ್ಮಾತ್ ಮಾಡ್ತಿದ್ರೆ ಹಂಗಾರೆ ನೀರ್ ತುಡುಗು ಮಾಡತ್ತಾನ ಅಂದಂಗಾತು. ತುಡುಗು ಮಾಡೋರ್ನ ಈ ದೇಶದೊಳಗೆ ಪೊಲೀಸರು ಹಿಡಿಬೇಕಲ್ಲ, ಹಂಗಾರೆ ಅವನ್ ಯಾಕೆ ಹಿಡಿಬಾರ್ದು ಅಂತಂದ್ರೆ ಇವ್ರು ಎಲ್ಲರೂ ಕೂಡಿ ಕುತಂತ್ರ ಮಾಡಕತ್ತಿದ್ದಾರೆ. ಕುತಂತ್ರ ಮಾಡಿ ಆ ಕಾರ್ಖಾನೆ ಮಾಲೀಕರ ಕಡೆಯಿಂದ, ಬೇರೆ ಬೇರೆದವ್ರ ಕಡೆಯಿಂದ ತಮಗ್ ಬೇಕಾಗುವಷ್ಟು ಲಾಭ ಮಾಡಿಕೊಂಡು ನನಗ್ ಗೊತ್ತಿಲ್ಲ ಅಂತ ಕಣ್ಣು ಮುಚ್ಕೊಂಡು ಕೂತಾರೆ. ಇವ್ರನ್ನೆಲ್ಲ ಯಾತಕ್ಕೆ ಆಯ್ಕೆ ಮಾಡಿ ಕಳಿಸಿದೇವು ನಾವು? ನನಗ್ ಗೊತ್ತಿಲ್ಲ ಅನ್ನಕ ಹೋಗಿ ಅಲ್ಲಿ ತಿನ್ನಾಕ. ಮೊದಲು ನಮ್ಮ ಹಿರಿಯರು ಹೇಳ್ತಿದ್ರು, ಕೋಟಿ ವಿದ್ಯೆಯೊಳಗ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಿದ್ರು. ಬಹಳ ಹೆಮ್ಮೆಯಿಂದ ಹೇಳ್ಕೊತಿದ್ವಿ. ಆದ್ರೆ ಇವತ್ತು ಏನಾಗೈತ್ರಿ, ಕೋಟಿ ವಿದ್ಯೆಯೊಳಗೆ ಲೂಟಿ ವಿದ್ಯೆ ಮೇಲಾಗೈತಿ. ಯಾವ ಲೂಟಿ ಮಾಡ್ತಾನೋ ಈ ದೇಶದೊಳಗೆ ದೊಡ್ಡವ ಅನ್ನುವಂಥದ್ದು ಬಹುತೇಕ ಎಲ್ಲ ಜಗತ್ ಜಾಹೀರಾಗಿಬಿಟ್ಟೈತಿ. ಇಂಥ ಪರಿಸ್ಥಿತಿ ಒಳಗ ಆ ನೀರು ಒಯ್ಬೇಡ್ರಪ್ಪ ಅಂತ ಹೇಳಿ ಮಾನ್ಯ ಶಶಿಕಾಂತ್ ನಾಯ್ಕ ಅವ್ರ ನೇತೃತ್ವದೊಳಗ ನಾವು ಬೆಳಗಾವದೊಳಗೆ ಕೂಡಿಕೊಂಡ 2-3 ಸಲ DC ಅವ್ರಿಗೆ ಭೇಟಿಯಾಗುವಂತ ಕೆಲಸ ಮಾಡಿದ್ವಿ. ಒಂದು ಸಲ ಹೇಳಿದ್ರು ನನಗೆ ಗೊತ್ತಿಲ್ಲ ಅಂದ್ರು. ಎರಡನೇ ಸಲ ಗೇರಾವ್ ಮಾಡಿದ್ವಿ, ಆ ಸಮಯಕ್ಕೆ ಹೇಳಿದ್ರು ಇಲ್ಲ, ನಾ ತಹಸೀಲ್ದಾರ್ಗೆಲ್ಲ ಹೇಳಿದ್ದೇನೆ, ಯಾರು ಪರ್ಮಿಷನ್ ತಗೊಳ್ಳಲಾರ್ದೆ ಯಾರು ಹೊಲದಾಗ ಪೈಪ್ಲೈನ್ ಮಾಡಕತ್ತಾರೋ ಅದನ್ನ ತಡೀರಿ, ನೋಟಿಸ್ ಕೊಡ್ರಿ ಅಂತ ಹೇಳಿದೇನು ಅಂತ ಹೇಳಿ.
ಅಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಮೊದಲು ಕೆಲಸ ನಿಲ್ಲಿಸು ಅಂತ ನಾವು ಅಂದ್ವಿ. ಕೆಲಸ ನಿಲ್ಸು ಅಂದ ಕೂಡಲೇ DC ಅವ್ರಿಗೆ ನಮ್ಗೆ ಸ್ವಲ್ಪ ಬಹಳ ಘರ್ಷಣೆನೂ ಆಯ್ತ. ಯಾಕಂದ್ರೆ ಬಹಳ ಜನ ಇದ್ದು, ಏ ಹೊರಗೆ ನಡ್ರಿ ಅಂತಂದು. ಹೊರಗೆ ನಡ್ರಿ ಅನ್ನಕ್ಕೆ ನೀನ್ ಯಾರು, ಇನ್ನೂ ಬಹುತೇಕ ಬ್ರಿಟಿಷ್ ಸಂಸ್ಕೃತಿ ಇಟ್ಕೊಂಡಿದೀಯನಂತೇಳಿ ಅವ್ರಿಗೆ ನಮ್ಗೆ ಘರ್ಷಣೆನೂ ಆಯ್ತು. ಘರ್ಷಣೆ ಆದ್ಮೇಲೆ ಇವತ್ತ 5ನೇ ತಾರೀಕಿಗೆ ನಾವು ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ತಿಳ್ಕೊಂಡ ಅವ್ರಿಗೆ ಹೇಳಿದೆವು DC ಅವ್ರಿಗೆ. ಆ 5ನೇ ತಾರೀಕು ಪ್ರತಿಭಟನೆ ಮಾಡ್ಲಾರ್ದಂತ ಸ್ಥಿತಿ ಒಳಗೆ ನಾ ಬಹುತೇಕ ಪ್ರಯತ್ನ ಮಾಡ್ತೇನೆ, ನಿಲ್ಲಿಸ್ತೇನೆ ಅಂತ ಅಂದ. ಆದ್ರೆ ಅವ್ರ ಮೇಲೆ ವಿಶ್ವಾಸ ಬರಾಕತ್ತಿಲ್ಲ. ಯಾಕಂದ್ರೆ DC ಒಬ್ಬ ಆಗಿದ್ರೆ ನಿಲ್ಲಿಸ್ಬೋದಾಗಿತ್ತು. ಈ DC ಹಿಂದೆ ಯಾರ್ಯಾರೋ ಬಹಳ ದೊಡ್ಡ ರಾಜಕಾರಣಿಗಳದಾರ. ಎಲ್ಲ ಏನ್ ರಾಜಕಾರಣಿಗಳದಾರು ಇವತ್ತು ಕೃಷಿಯನ್ನು ಮರೆತು ಬಿಟ್ಟಿದ್ದಾರೆ. ಒಕ್ಕಲತನ ಅಂತಂದ್ರೆ ಬಹುತೇಕ ಅವ್ರಿಗೆ ಸಂಬಂಧ ಇಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗೆ ಈ ದೇಶದೊಳಗೆ ಒಕ್ಕಲ್ತನ ನಡೆದೈತಿ. ಹಂಗಾಗಿ ಇವತ್ತು ನಾವು ರೈತ ಸಂಘ ಹಸಿರು ಶಾಲ್ ಹಾಕೊಂಡವ್ರು ಮಾತ್ರ ಪ್ರತಿಭಟನೆಗೆ ಬಂದೆವು. ಯಾಕಂದ್ರೆ ನಮಗ್ ನೀರು ಬೇಕಾಗೈತಿ ಅಂತ ಬಂದೇವಲ್ಲ, ಹಂಗಾರೆ ನಾವು ಅಷ್ಟ ತಿಂತೇವೆ ಏನ್ರಿ ಬೆಳೆದದ್ದನ್ನು? ಅಥವಾ ನೀರು ಕುಡಿಯಾಕ ನೀರು ಕೊಟ್ಟಿದ್ದಾರೆ, ಬಹಳ ಕಡೆ ಹಳ್ಳಿಗಳಿಗೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಜವಾಬ್ದಾರಿ ಐತಿ. ಆದ್ರೆ ಅವ್ರು ಇನ್ನೂ ನುಸುಳ್ಕೊಂಡು ಅಡ್ಡಾಡಕತ್ತಿದಾರು. ನಾವು ರೈತರು ಮಾತ್ರ ಈ ದೇಶದ ಮಾಲೀಕರು ಅಂತ ಏನು ಹೇಳ್ಕೊತಿದ್ವಲ್ಲ, ಆ ರೀತಿ ವರ್ತನಿಕೆ ಮಾತ್ರ ಇವತ್ತು ರೈತರು ಮಾಡಾಕತ್ತಿದ್ದೀರಿ, ರಾಯಬಾಗದ ರೈತರು ಮಾಡಾಕತ್ತಿದ್ದಾರೆ. ಅದಕ್ಕೆ ಅದನ್ನ ನಿಲ್ಲಿಸ್ಲಿಲ್ಲ ಅಂತಂದ್ರೆ ಬಹುತೇಕ ನಮ್ಮ ಭಾಗ ಎಲ್ಲ ಭಾಳ ಅಂದ್ರೆ ಅದು ಒಂದು 51 TMC ನೀರು ಐತಿ ಅದರ ಕೆಪಾಸಿಟಿ. 51 TMC ನೀರಿದ್ರೆ ಈಗಾಗಲೇ 4 TMC ಅಷ್ಟ ಮಣ್ಣನ್ನು ತುಂಬಿಕೊಂಡೈತೆ ಅದ್ರಾಗ. ಅಂದ್ರೆ ಮಣ್ಣು ತುಂಬಿಕೊಳ್ಳೋದ್ರ ಜೊತೆಗೆ ಒಂದು 7 TMC ನೀರನ್ನ ಅಲ್ಲೇ ಡೆಡ್ ಸ್ಟಾಕ್ ಅಂತ ಇಡಬೇಕಾಗ್ತದೆ. ಅದನ್ನ ಒಟ್ಟು ತಗೊಳ್ಳುದಿಲ್ಲ. ಯಾಕಂದ್ರೆ ಅಕಸ್ಮಾತ್ ಬರಗಾಲ ಬಂತು, ದನಕರುಗಳಿಗೆ ಕುಡಿಯಾಕ ನೀರು ಬೇಕು ಅಂತ ತಿಳ್ಕೊಂಡು ಒಂದು 7 TMC ನೀರು ಇಡಬೇಕಾಗ್ತದೆ. 7, 4, 11 ಹೋತು. ಅದ್ರ ಜೊತೆಗೆ ಮತ್ತೆ ಹಲವಾರು ಸಮಸ್ಯೆಗಳು, ಯಾಕಂದ್ರೆ ಬೆಳಗಾವ್ ಕುಡಿಯಾಕ ನೀರು ಒಯ್ಯಾಕತ್ತಾರೆ ಈಗಾಗಲೇ. ಬೆಳಗಾವ್ ನೀರು ಕುಡಿಯಾಕ ಅಲ್ಲಿ ಒಂದು 2-3 TMC ಒಯ್ತಾರೆ. ಇದೆಲ್ಲ ಕೂಡ ಅರ್ಧ ನೀರ ವೇಸ್ಟ್ ಆಗಿ ಹೋಗಾಕತ್ತೈತಿ. ಅರ್ಧ ನೀರನ್ನು ಮಾತ್ರ ನಾವು ಉಪಯೋಗ ಮಾಡ್ಕೊಳಕತ್ತಿದ್ದೇವೆ. ಹಂಗಾರೆ ಈ ಅರ್ಧ ನೀರಿಗೇನು ಕಂಟಕ ತಂದ್ರಂದ್ರೆ DC ಹೇಳಿದ 4 TMC ನೀರು ಅದರಿಂದ ಕೊಡ್ಬೇಕಂತ ಹೇಳಿ ಆ ಡ್ಯಾಮ್ ಕಟ್ಟುವಾಗನ ಕಂಡೀಷನ್ ಆಗೈತಿ ಅಂತ ಹೇಳಿ. ಹಂಗಾರೆ 4 TMC ಆಗಿತ್ತು, 51 TMC ನೀರು ನಿಂತ್ರೆ 4 TMC ಕೊಡ್ಬೇಕಲ್ಲ.
ಇಂಡಸ್ಟ್ರಿಗೆ ಈಗಾಗಲೇ ಬೆಳಗಾವಿ ಇಂಡಸ್ಟ್ರಿಗಳಿಗೆ ಕೊಡಾಕತ್ತಿದ್ದೆವು, ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೂ ಅದ ನೀರ ಹೋಗಾಕತ್ತೈತಿ. ಇಷ್ಟೆಲ್ಲ ಆದ್ರೂ ಕೂಡ ಮತ್ತೆ ಧಾರವಾಡ ಹುಬ್ಬಳ್ಳಿ ಕೊಡತ್ತಾರ ಅಂದ್ರೆ ಬಹುತೇಕ ಯಾರು ಕುತಂತ್ರ ಇದೆ ಅನ್ನೋದನ್ನ ನಾವೆಲ್ಲರೂ ಕಂಡುಕೊಳ್ಬೇಕಾಗೈತಿ. ಇವ್ರಿಗೆ ಸರಿಯಾದಂತ ಬುದ್ಧಿ ಕಲಿಸ್ಬೇಕಾಗ್ತದೆ. ಸರಿಯಾದಂತ ಬುದ್ಧಿ ನೀವು ಕಲಿಸ್ಲಿಲ್ಲ ಅಂದ್ರೆ ಕೇವಲ ಪಾರ್ಟಿ ಅಭಿಮಾನಕ್ಕೂ ಜಾತಿ ಅಭಿಮಾನಕ್ಕೂ ಭಾಷಾ ಅಭಿಮಾನಕ್ಕೂ ಓಟ್ ಕೊಟ್ಕೋತ ಬಂದೇವು ನಾವೆಲ್ಲ. ನಮ್ಮೊಳಗ ಜಾತಿ ಹಚ್ತಾರ, ಭಾಷಾ ಹಚ್ತಾರ, ಮತ್ತೇನೋ ಸಣ್ಣ ರೈತ ದೊಡ್ಡ ರೈತ ಅಂತ ಹಚ್ಚಿ ನಮ್ಮನ್ನೆಲ್ಲ ಒಡೆದ ನಾವು ಒಂದು ಕಡೆ ಕೂಡ್ಲಾರ್ದಂತ ಸ್ಥಿತಿಯೊಳಗೆ ತಂದ. ಇಡೀ ಭಾರತ ದೇಶದ ನಾಗರಿಕರು ಇವತ್ತು ಯಾವ ರೀತಿ ಬದುಕಾಕತ್ತೀವಿ ಅಂದ್ರೆ ವೈಯಕ್ತಿಕವಾಗಿ ಎಲ್ಲರೂ ಬಹಳ ಚೆನ್ನಾಗಿ ಬಹಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಾಕತ್ತೇವು, ಗಂಡ ಹೆಂಡ್ರು ಆರಾಮದೇವು, ಕಾರ್ ಗಾಡಿ ಇಟ್ಕೊಂಡಿದ್ದೇವು, ಏನೇನೋ ಭಾಳ ಚಂದಾಗಿದ್ದೇವು, ಭಾಳ ಶಾನ್ಯರಾಗಿದ್ದೇವು. ಆದ್ರೆ ಸಾಮೂಹಿಕ ವ್ಯವಸ್ಥೆಯೊಳಗೆ ನಾವೆಲ್ಲರೂ ಮೂರ್ಖರಾಗಿ ಬದುಕಾಕತ್ತಿದ್ದೇವೆ ಅಂದ್ರೆ ಬಹುತೇಕ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿ ನಾವು ಮೂರ್ಖರಾಗಿ ಬದುಕೋದ್ರಿಂದ ರಾಜಕಾರಣಿಗಳ ಈ ಕುತಂತ್ರ, ಕಾರ್ಖಾನೆ ಮಾಲೀಕರ ಪರವಾಗಿ ಹಲವಾರು ಯೋಜನೆಗಳನ್ನು ಮಾಡಕತ್ತಾರೆ. ಇದು ಒಂದೇ ಅಂತ ತಿಳ್ಕೊಳಕ್ ಹೋಗ್ಬಾರ್ದು ನಾವು. ಹಲವಾರು ಯೋಜನೆಗಳನ್ನು ಇವತ್ತು ಕಾರ್ಖಾನೆಯಿಂದ ತಯಾರಾಗುವಂತ ವಸ್ತು, ಕಾರ್ಖಾನೆಗಳಿಗೆ ನೀರು ಪುಕ್ಕಟ ಕೊಡ್ತಾರೆ, ಜಮೀನು ಪುಕ್ಕಟ ಕೊಡ್ತಾರೆ, ಕರೆಂಟ್ ಬಹುತೇಕ ಅರ್ಧ ರೇಟ್ನಾಗ ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟು ತಯಾರು ಮಾಡಿದ್ರು ಕೂಡ ಆ ಕಾರ್ಖಾನೆ ಮಾಲೀಕ ತಯಾರಿಸಿದಂತ ವಸ್ತುಗಳಿಗೆ ಯಾವ ಬೆಲೆ ಹಾಕ್ಬೇಕನ್ನುವಂತ ನಿಯಂತ್ರಣ ಸರ್ಕಾರ ಕಡೆ ಉಳಿದಿಲ್ಲ. ಇವತ್ತು ಅವ್ರು ಏನು MRP ಅಂತ ಒತ್ತಾರಲ್ಲ, ಅದ ರೇಟ್ಲೆ ನಾವೆಲ್ಲ ಕೊಂಡು ತಗೊಳ್ಬೇಕು. ಅದರಿಂದನೇ ದೊಡ್ಡ ಮೋಸ ನಡೆದೈತಿ ಈ ದೇಶದೊಳಗೆ. ಕಾರ್ಖಾನೆಯಿಂದ ಏನ್ ತಯಾರಾಗಿ ಬರಕತ್ತಾವು, ಇವ್ರು ಕಾರ್ಖಾನೆಗಿಂದ ದುಡ್ಡು ಹೊಡಿತಾರು, ಚುನಾವಣೆ ಮಾಡ್ತಾರೆ. ಅಂತ ಕಾರ್ಖಾನೆಗಳನ್ನ ಬಹುತೇಕ ಅವ್ರಿಗೆ ಯಾವ ರೀತಿ ರೇಟ್ ಹಾಕಿದಾನೋ ಅಥವಾ ಇಲ್ಲೋ ಅನ್ನುವಂಥದ್ದನ್ನ ಪರೀಕ್ಷೆ ನಡಿಬೇಕಲ್ಲ. ರೈತರ ವಸ್ತುಗಳಿಗೆ MSP ಅದೇನೋ FRP ಅಂತ ರೇಟ್ ಮಾಡಕ್ ಒಂದು ಕಮಿಟಿ ಮಾಡ್ತಾರೆ. ಅದು ಎಲ್ಲ ನೌಕರರೇ ಇರ್ತಾರೆ ಬಿಡ್ರಿ. ಒಂದು ಕಮಿಟಿ ಮಾಡಿ ನಮ್ಮ ರೇಟ್ ನಿರ್ಧಾರ ಮಾಡ್ತಾರೆ. ಕನಿಷ್ಠ ಬೆಂಬಲ ಬೆಲೆ, ಕಬ್ಬಿಗೆ ಈ ರೇಟ, ತೊಗರಿಗೆ ಇಷ್ಟು ರೇಟ, ಬ್ಯಾಳಿಗೆ ಎಷ್ಟು ರೇಟ ಅಂತ ತಿಳ್ಕೊಂಡು ರೇಟ್ ಮಾಡ್ತಾರೆ. ಆದ್ರೆ ಕಾರ್ಖಾನೆಯಿಂದ ತಯಾರಾಗುವಂತ ವಸ್ತುಗಳಿಗೆ ಅಲ್ಲೊಂದು ಯಾಕೆ ಸಮಿತಿ ಮಾಡುವುದಿಲ್ಲ ಅಂತ ನಾವು ಕೇಳಬೇಕಾಗಿತ್ತು. ಇವತ್ತು ಅಲ್ಲಿ ಒಂದು ಕಮಿಟಿ ನಿರ್ಮಾಣ ಆಗ್ಬೇಕಲ್ಲ, ಅದ್ರೊಳಗೂ ರೈತರು ಭಾಗಿ ಇರ್ಬೇಕಲ್ಲ, ಕೂಲಿಕಾರ ಭಾಗಿಯಾಗಿರ್ಬೇಕಲ್ಲ. ಈ ರೀತಿ ರೇಟ್ ನಿರ್ಧಾರ ಮಾಡಿದ್ರೆ ಕಾರ್ಖಾನೆಯಿಂದ ಬಹುತೇಕ ಇವತ್ತು ನಾವು ಊಟಕ್ಕೆ 50 ರೂಪಾಯಿ ಖರ್ಚು ಮಾಡ್ತಿರ್ಬೇಕು. ಒಂದು ದಿವ್ಸಕ್ಕೆ 50 ರೂಪಾಯಿ ಊಟಕ್ಕೆ ಖರ್ಚು ಮಾಡ್ತಿರ್ಬೇಕು ಒಂದು ಊಟಕ್ಕೆ. ಆದ್ರೆ ಕಾರ್ಖಾನೆಯಿಂದ ಬರುವಂತ ವಸ್ತುಗಳಿಗೆ ದಿವಸಕ್ಕೆ ಒಬ್ಬ ಮನುಷ್ಯ 200 ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡ್ಕತ್ತಿದ್ದೇವೆ ಇವತ್ತು.
ಅರೇ ಎದ್ದು ಕೂಡಲೇ ಚಾಲು ಟೂತ್ ಪೇಸ್ಟ್, ಟೂತ್ ಬ್ರಷ್, ಸಾಬೂನ, ಪೌಡ್ರು, ಸ್ನೋ, ಅದಿನ್ನೂ ಏನೋ ಹಲವಾರು ಚಪ್ಪಲಿ ಇರ್ಬೋದು, ಬೂಟ್ ಇರ್ಬೋದು, ಎಲ್ಲ ಇರ್ಬೋದು. ಅಂಥವಕ್ಕೆಲ್ಲ ಭಾಳ ದುಡ್ಡು ಖರ್ಚು ಮಾಡಕತ್ತಿದೇವು ಅಂದ್ರೆ ಅಲ್ಲಿ ಕುತಂತ್ರ ನಡೆದೈತಿ, ಮೋಸ ನಡೆದೈತಿ. 1 ರೂಪಾಯಿದ್ 100 ರೂಪಾಯಿಗೆ ಮಾರ್ಕೊಳಕತ್ತಾರ ಕಾರ್ಖಾನೆ ವಸ್ತುಗಳು. ನಿಮ್ಗೆ ಗೊತ್ತೈತಿ, ಬೆಳೆ ಹೊಡಿ ಔಷಧ ತರಕ್ ಹೋಗ್ತೀರಿ, ಅದ್ರ ಮೇಲೆ 1200 ರೇಟ್ ಹೊಡೆದಿರ್ತಾನ 1 ಲೀಟರ್. ಆದ್ರೆ ಕೊಡುವಾಗ ಅಂಗಡಿ ಮಾಲಕ್ ಕೊಡ್ತಾನು, 1000 ರೂಪಾಯಿ ಕೊಡ್ತೇನೆ ಬೇಕಾದ್ರೆ ಒಯ್ರಿ ಅಂತಾನ. ಅಂದ್ರೆ 200 ರೂಪಾಯಿ ಡಿಫ್ರೆನ್ಸ್ ಮಾಡಿ ಅವು ಕೊಡ್ತಾನಂದ್ರೆ ಅದ್ರಾಗ ಲಾಭ ಎಷ್ಟೈತೆ ಅಂದ್ರೆ ಅದು 500 ರೂಪಾಯಿದ ಔಷಧನೂ ಇಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗೈತಿ. ಆ ಅರ್ಥ ಮಾಡಿಕೊಂಡು ಈ ಕಾರ್ಖಾನೆಗಳಿಗೆ ಈಗ ಅನುಕೂಲ ಮಾಡಿಕೊಡೋದಕ್ಕೆ ನಿಮ್ಮನ್ನೆಲ್ಲ ತಲೆ ಹೊಡೆದ ತಲೆ ಬೋಳಿಸಿ ಇಲ್ಲಿ ನೀರು ಹೋದ ಅವ್ರಿಗೆ ಕೊಟ್ಟು ಅವ್ರ ಕಡೆಯಿಂದ ಎಂಜಲ ತಿನ್ನುವಂತ ಕುತಂತ್ರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆದ. ಆ ಕಾರಣಕ್ಕೆ ನಾವೆಲ್ಲರೂ ಎಚ್ಚೆತ್ಕೊಂಡ ಏನು ನಾವು ಮನೆಯೊಳಗಿದ್ದವರು, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನಾಳೆ ನಮ್ಮ ಮಕ್ಕಳಿಗೆ ಕುಡಿಯಾಕ ನೀರು ಬೇಕಂದ್ರೆ ನಾವು ಇವತ್ತು ಪ್ರತಿಭಟನೆ ಮಾಡ್ಲೇಬೇಕಾಗೈತಿ. ಎಲ್ಲರೂ ಎದ್ದು ಶಟದ ನಿಲ್ಲಬೇಕಾಗೈತಿ. ಆ ಕಾರಣಕ್ಕೆ ನಾವು ಬೆಳಗಾವಿ ಜಿಲ್ಲೆ ರೈತರಲ್ಲಿ ಈ ಮುಖಾಂತರ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳಕತ್ತೀವಿ. ನಾವು ಮನ್ಯಾಗ ಕೂಡ್ರಬೇಡ್ರಿ, ಕುರಿಗತೆ ಎಲ್ಲಕ್ಕೂ ತಲೆ ಹಾಕ್ಬೇಡ್ರಿ, ಯಾರಲ್ಲಿ ಅನ್ಯಾಯ ಆಕೈತಿ ವಿರೋಧ ಮಾಡೋನು ಅಂದ್ರೆ ಬಹುತೇಕ ರಾಯಬಾಗ್ ತಾಲೂಕಿನೊಳಗೆ ಹೇಳಿದ್ನಲ್ಲ, 80ನೇ ಇಸ್ವಿಯಿಂದ ನಮ್ಮ ಜೊತೆ ಹೋರಾಟ ಮಾಡಿದ ಮಂದಿ ಐತಿ ಕರೆ ಹೊಸ ಯುವಕರು ಯಾರೂ ಬಂದಿಲ್ಲ. ಹೊಸ ಯುವಕರು ಯಾಕೆ ಬರಾಕತ್ತಿಲ್ಲ ಅನ್ನೋದು ಗೊತ್ತೈತಿ ನಿಮಗೆ. ಹಸಿರು ಶಾಲ ಹಾಕೊಂಡು ನಾ ರೈತ ಅಂದ್ರೆ ಕನ್ಯಾನ ಕೊಡೋದು ನನ್ಗ, ಎಲ್ಲಾರ ನೌಕರಿ ಮಾಡೋನು ಬಿಡೋ ಮರ ನೌಕರಿ ಅಂತ ಹೇಳೋನು ಅಂತ ತಿಳ್ಕೊಂಡು ಯುವಕರು ರೈತರನ್ನು ಲೆವೆಲ್ ಹಚ್ಕೊಳಕ್ಕೂ ಬಹುತೇಕ ತಯಾರಿಲ್ಲ ಇವತ್ತು. ಹಂಗಾರೆ ರೈತರ ಮಾನ ಮರ್ಯಾದೆ ಇಷ್ಟು ಕೆಳಮಟ್ಟಕ್ಕೆ ಬಂದೇವು ಅಂದ್ರೆ ಇನ್ನಾದ್ರೂ ನಾವು ಚಿಂತಿಸ್ಬೇಕಾದಂತ ಅನಿವಾರ್ಯತೆ ಬಂದಿದೆ. ನಮ್ಮೊಳಗೂ ಕೂಡ ಬಹಳಷ್ಟು ರೈತ ಸಂಘಗಳಾಗ್ಬಿಟ್ಟಿದಾವೆ ಇವತ್ತು. ಅವನೇನ್ ಲೆಕ್ಕ ಮಾಡಕ್ಕೂ ಬರುದಿಲ್ಲ, ಅಷ್ಟು ರೈತ ಸಂಘಗಳಾಗಿದಾವು, ಅಷ್ಟು ರಾಜ್ಯಾಧ್ಯಕ್ಷರು ಆಗಿದೀವು. ಹಂಗಾರೆ ಇದರಿಂದ ಏನಾಗಕತ್ತೈತಿ ಅಂದ್ರೆ ನಮ್ಮ ರೈತರಿಗೆ ದೊಡ್ಡ ಮೋಸ ಆಗಾಕತ್ತೈತಿ. ಪ್ರಾಮಾಣಿಕವಾಗಿ ರೈತ ಸಂಘ ಈ ರಾಯಬಾಗ್ ತಾಲೂಕಿನ ಹಿರಿಯರೆಲ್ಲ ಏನು ಇಟ್ಕೊಂಡು ಬಂದಿರಲ್ಲ, ಇದನ್ನ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ಬೇಕು ಅವ್ರು. ಯಾಕಂದ್ರೆ ಇನ್ನೂ ಅಲ್ಲಿಂದ ಇಲ್ಲಿವರೆಗೂ ಯಾವ ರೀತಿ ಇತ್ತಲ್ಲ ಅದೇ ತತ್ವ, ಅದೇ ಸಿದ್ಧಾಂತ, ಅದೇ ವಿಚಾರದ ಆಧಾರದ ಮೇಲೆ ಒಂದು ರೈತ ಸಂಘ ಏನು ಉಳಿಸ್ಕೊಂಡು ಬಂದಿರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈಗ ನಿಮ್ಮೆಲ್ಲರ ಒಪ್ಪಿಗೆಯ ಮೇರೆಗೆ ಅವರಿಗೆ ತಹಸೀಲ್ದಾರ್ಗೆ ಮನವಿ ಕೊಡೋದ್ರ ಜೊತೆಗೆ ನಾವು ನಾಳೆ 5ನೇ ತಾರೀಕಿನ ಒಳಗಾಗಿ ಇದಕ್ಕೆ ಏನಾದರೂ ಬಂಧನ ಆಗಲಿಲ್ಲ ಅಂತಂದ್ರೆ ಮತ್ತೊಂದು ತಾವೆಲ್ಲ ಎದ್ದು ನಿಲ್ಬೇಕಾಗ್ತೈತಿ ಅನ್ನುವಂಥದ್ದನ್ನ ಈ ಮುಖಾಂತರ ತಮ್ಗೆ ತಿಳಿಸ್ತಾ ನನ್ನ ಎರಡು ಮಾತಿಗೆ ಪೂರ್ಣ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.